Linganamakki ಜಲಾಶಯ ನಿರ್ಮಾಣ ಸಂದರ್ಭದಲ್ಲಿ ರೈತರಿಂದ ಸುಮಾರು ಒಂದು ಲಕ್ಷ ಎಕರೆ ಭೂಮಿಯನ್ನ ಕೆಪಿಸಿ ಭೂಸ್ವಾಧೀನಪಡಿಸಿಕೊಂಡಿದ್ದು, ಮುಳುಗಡೆಯಾಗದ ಭೂಮಿಯನ್ನ ರೈತರಿಗೆ ಹಿಂತಿರುಗಿಸುವಂತೆ ಮಲೆನಾಡು ರೈತ ಹೋರಾಟ ಸಮಿತಿ ಒತ್ತಾಯಿಸಿದೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸುಮಾರು ಹದಿನೈದು ಸಾವಿರ ಕುಟುಂಬಗಳು ಈ ಭೂಮಿಯನ್ನ ನಂಬಿ ಜೀವನ ಕಟ್ಟಿಕೊಂಡಿದ್ದಾರೆ. ಭೂಸ್ವಾಧೀನ ಕಾಯ್ದೆಯ ಅನ್ವಯ ಐದು ವರ್ಷ ಅವಧಿಯೊಳಗೆ ಭೂಮಿಯನ್ನ ನಿರ್ದಿಷ್ಟ ಉದ್ದೇಶಕ್ಕೆ ಬಳಕೆ ಮಾಡದಿದ್ರೆ ಪುನಃ ರೈತರಿಗೆ ಹಿಂತಿರುಗಿಸಬೇಕೆಂದು ಕಾಯ್ದೆಗಳಲ್ಲಿ ಉಲ್ಲೇಖವಾಗಿದೆ. ಸುಮಾರು ಅರವತ್ತು ವರ್ಷದಿಂದ ವ್ಯವಸಾಯ ಮಾಡಿದ್ದೇವೆ. ಈ ಹಿಂದೆಯೇ ಕಾಗೋಡು ತಿಮ್ಮಪ್ಪನವರ ಅವಧಿಯಲ್ಲಿ ಶರಾವತಿಯ ಮುಳುಗಡೆಯಾಗದ ಭೂಮಿಯನ್ನ ಸರ್ವೆ ಮೂಲಕ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಲಾಗಿತ್ತು. ನಮ್ಮ ಭೂಮಿ ನಮ್ಮ ಹಕ್ಕು, ಇದಕ್ಕೆ ಸಂಚಕಾರ ತಂದಿರುವ ವಿರುದ್ಧ ಕಾನೂನು ಭಂಗ ಚಳುವಳಿಗೂ ಸಿದ್ಧರಿದ್ದೇವೆ. ಭೂಮಿಗಾಗಿ ಪ್ರಾಣತ್ಯಾಗಕ್ಕೂ ಸಿದ್ಧ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಅವರು ಕೆಲವು ನಿವೃತ್ತ ಅರಣ್ಯಾಧಿಕಾರಿಗಳು ಮತ್ತು ಸೇವೆಯಲ್ಲಿರೋ ಅರಣ್ಯಾಧಿಕಾರಿಗಳು ಸೇರಿ shivamogga ಜಿಲ್ಲೆಯಲ್ಲಿ ಬಹಳ ದೀರ್ಘಕಾಲದಿಂದ ಇರ್ತಕ್ಕಂಥ ರೈತರ ಭೂಮಿ ಕಳ್ಕೊಂಡಂಥವ್ರದ್ದು, ತಲೆ ತಲಾಂತರದಿಂದ ಸಾಗುವಳಿ ಮಾಡಿದವರಿಗೆ ಕಿರುಕುಳ ಕೊಡೋದಕ್ಕೆ ವ್ಯವಸ್ಥಿತವಾಗಿ ಅವರ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಹಲವಾರು ಪ್ರಕರಣಗಳು, ಶರಾವತಿ ಮುಳುಗಡೆಯವ್ರದ್ದು ಪ್ರಕರಣ ಕೇಸ್ ದಾಖಲು ಮಾಡಿದವರು ಒಬ್ಬರೇ, ಸೊರಬ ತಾಲೂಕಲ್ಲಿ ತೋಟ ಕಡಿಸಿದವರು ಅವರೇ. ನೂರಿಪ್ಪತ್ತೈದು ವರ್ಷದ ಹಿಂದೆ ಅರಣ್ಯ ನೋಟಿಫಿಕೇಶನ್ ಆಗಿದೆ, ಮಹಾರಾಜರು ಬ್ರಿಟಿಷರ ಕಾಲದಲ್ಲಿ ಜಾರಿ ಮಾಡಿ ಬಂದವರು ಅವರೇ. ಹೀಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕುಪತ್ರ ಕೊಟ್ಟವ್ರದೆಲ್ಲ ವಜಾ ಮಾಡಬೇಕು, ಕೊಟ್ಟವರಿಗೆಲ್ಲ ಶಿಕ್ಷೆ ವಿಧಿಸಬೇಕು ಅಂತ ಅಧಿಕಾರಿಗಳಿಗೆ ತೊಂದರೆ ಮಾಡಿ ಲೋಕಾಯುಕ್ತ ಹೈಕೋರ್ಟಿಗೆ ಕೇಸ್ ಹಾಕಿರೋರೇ. ಎಲ್ಲೇ ಒಂದೇ ವರ್ಗದ ಈ ಭೂಮಾಲೀಕ ಮನೋಭಾವ ಜನ ಇವತ್ತು ರೈತರ ಬದುಕು ಅತ್ಯಂತ ಗಂಭೀರವಾಗಿ ಆಗ ಹಾಗೆ ಮಾಡಿದ್ದಾರೆ. ತಲೆ ತಲಾಂತರದಿಂದ ಭೂಮಿ ಕಳ್ಕೊಂಡವರು ಭೂಮಿ ಪಡೆಯೋದಕ್ಕೂ ಅಡ್ಡಿ, ತಲೆ ತಲಾಂತರದಿಂದ ಸಾಗುವಳಿ ಮಾಡಿದವರಿಗೂ ಅಡ್ಡಿ. ಈ ಹಿಂದೆ ಐವತ್ತು ವರ್ಷ ಅರವತ್ತು ವರ್ಷದಿಂದ ಹಕ್ಕುಪತ್ರ ಪಡೆದವರು ಅವರ ಜಮೀನನ್ನು ಕಳೆದು ಹೋಗ್ಬೇಕು, ಅವ್ರ ಜಮೀನು ಹೋಗಬೇಕು, ಕಳ್ಕೋಬೇಕು ಅವರು. ಆ ರೀತಿ ಮಾಡಿ ಇವತ್ತು ಕೋರ್ಟಿಗೆ ಪ್ರಕರಣಗಳನ್ನು ದಾಖಲಿಸಿ ಕೋರ್ಟ್ನಲ್ಲಿ ಸರ್ಕಾರದ ವಕೀಲರು ವಸ್ತುಸ್ಥಿತಿಯನ್ನು ಇವತ್ತು ನ್ಯಾಯಾಲಯಕ್ಕೆ ತಿಳಿಸದೇ ಇರೋದ್ರಿಂದ ನ್ಯಾಯಾಲಯ ಇವತ್ತು ರೈತರಿಗೆ ಮಾರಕ ಆಗಂಥ ತೀರ್ಪುಗಳನ್ನು ಕೊಟ್ಟು ಜಿಲ್ಲೆಯಲ್ಲಿ ಗಂಭೀರವಾದ ಒಂದು ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ. ನಮ್ಮ ರಾಜಕೀಯ ಪಕ್ಷದವ್ರು ಏನು ಮಾಡ್ತಾರೆ, ಲೋಕಸಭೆ ಶಾಸನಸಭೆ ಚುನಾವಣೆ ಬಂದಾಗ ಲೋಕಸಭೆ ಚುನಾವಣೆ ಬಂದಾಗ ಧ್ವನಿ ಎತ್ತುತ್ತಾರೆ, ಆಮೇಲೆ ಮತ್ತೆ ಸುಮ್ಮನಾಗ್ತಾರೆ. ಈಗ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬಂತು ಅಂತ ಹೇಳಿ ಈಗ ದಿಢೀರ್ನೆ ಕಾಂಗ್ರೆಸ್ನವರು, ಅಧಿಕಾರದಲ್ಲಿರೋ ಕಾಂಗ್ರೆಸ್ನವರು ಮುಖ್ಯಮಂತ್ರಿಗಳಿಗೆ ಕೂರಿಸಿ ಮೀಟಿಂಗ್ ಮಾಡಿ ಸಮಸ್ಯೆಯನ್ನು ಬಗೆಹರಿಸದೆ ಅವರು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಜ್ಞಾನೇಂದ್ರ ಅವರು ವಿಧಾನಸಭೆಯಲ್ಲಿ ಬಾಯ ಬಿಡಲಿಲ್ಲ ಈ ಸಮಸ್ಯೆ ಬಗ್ಗೆ. ಇಲ್ಲಿಂದ ದೆಹಲಿ ತನಕ ಅವರೇ ಅಧಿಕಾರ ಮಾಡಿದಾಗ ಅವರು ಬಗೆಹರಿಸೋಕ್ಕೆ ಪ್ರಯತ್ನ ಪಡಲಿಲ್ಲ. thirthahalli ತಾಲೂಕಿನ ಜನ ಅವ್ರ ಗೃಹ ಮಂತ್ರಿ ಆದಾಗ ಐವತ್ತು ಸರಿ ಮೀಟಿಂಗ್ ಮಾಡಿದರು ಸುಮಾರು ಆರಗ ಜ್ಞಾನೇಂದ್ರ ಕೆಲವು ಸಮಸ್ಯೆ ಬಗೆಹರಿಸೋದಕ್ಕೆ. ಅದು ಕೊನೆಗೂ ಒಂದು ತೀರ್ಮಾನನೂ ಆಗಲಿಲ್ಲ, ಸರ್ಕಾರ ಆದೇಶ ಆಗಿ ಪರಿಹಾರನೂ ಸಿಕ್ಕಿಲ್ಲ. ಇವತ್ತು ಏನಾಗಿದೆ, ಇದು ಇದುವರೆಗೂ ಬೆಳಕಿಗೆ ಬಾರದೆ ಹಾಗೇ ಇತ್ತು. ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದಾಗ ಶರಾವತಿ ವಿದ್ಯುತ್ ಯೋಜನೆ ಮಾಡೋ ಸಂದರ್ಭದಲ್ಲಿ ಭಾಳ ಜನ ಭೂಮಿಯನ್ನು ಕಳ್ಕೊಂಡ್ರು. ಕಳ್ಕೊಂಡು ಏನಾಯಿತು, ಕೆ ಪಿ ಸಿ ಅವರು ಭೂ ಸ್ವಾಧೀನ ಮಾಡಿದ್ರು. ಕಂದಾಯ ಇಲಾಖೆ ಮೂಲಕ ಒಂದು ಲಕ್ಷ ಎಕರೆಗೂ ಹೆಚ್ಚು ಭೂಮಿಯನ್ನು ಸ್ವಾಧೀನ ಮಾಡಿದ್ರು. ಸ್ವಾಧೀನ ಮಾಡಿದಾಗ ಅದರಲ್ಲಿ ಡ್ಯಾಮ್ ಕಟ್ಟಲಿಕ್ಕೆ ಯಾವ್ದು ಬಳಕೆ ಆಗಿದೆ, ಪ್ರಾಜೆಕ್ಟಿಗೆ ಯಾವ ಬಳಕೆ ಆಗಿದೆ, ಅದನ್ನೆಲ್ಲ ಬಳಕೆ ಮಾಡಿ ಉಳಿದಿರೋ ಭೂಮಿಯಲ್ಲಿ ಸುಮಾರು ಅರವತ್ತು ಅರವತ್ನಾಲ್ಕು ವರ್ಷದಿಂದ ಸುಮಾರು ಹದಿನೈದು ಸಾವಿರ ಕುಟುಂಬದವರು ಈಗ ಸಾಗುವಳಿ ಮಾಡ್ತಾ ಇದ್ದಾರೆ. ಇದು ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ ಕೆ ಪಿ ಸಿ ಅವರು, ಆದರೆ ಆ ಭೂಮಿ ಮುಳುಗಲಿಲ್ಲ, ಭೂಮಿ ಮುಳುಗಲಿಲ್ಲ. ಇವತ್ತು ಮನೆ ಕಟ್ಕೊಂಡು ಅದೇ ಮನೇಲೇ ಜನ ಇದ್ದಾರೆ, ಜಮೀನು ಅದನ್ನೇ ಇವತ್ತು ಸಾಗುವಳಿ ಮಾಡ್ತಾರೆ. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆಯಲ್ಲಿ, ಭೂ ಸ್ವಾಧೀನ ಕಾಯ್ದೆಯಲ್ಲಿ ಏನಿದೆ ಅಂದರೆ, ಯಾವ್ದಾರೋ ಒಂದು ಉದ್ದೇಶಕ್ಕೆ ಆ ಖಾಸಗಿ ಜಮೀನನ್ನು ಸಾರ್ವಜನಿಕರದನ್ನು ಸ್ವಾಧೀನ ಮಾಡ್ಕೊಂಡ್ರೆ ಐದು ವರ್ಷದೊಳಗೆ ಆ ಏನು ಸ್ವಾಧೀನ ಮಾಡ್ಕೊಂಡಿರ್ತೀರಿ, ಯಾವ ಉದ್ದೇಶದಿಂದ ಆ ಭೂಮಿಯನ್ನು ನೀವು ಸ್ವಾಧೀನ ಮಾಡ್ಕೊಂಡಿರ್ತೀರಿ ಜನರಿಂದ, ಅದಕ್ಕೆ ಬಳಸದೇ ಇದ್ದರೆ ಆ ಭೂಮಿಯನ್ನು ಮತ್ತೆ ಮಾಲೀಕರಿಗೆ ವಾಪಸ್ ಕೊಡಬೇಕು ಅಂತ ಹೇಳಿ ಭೂ ಸ್ವಾಧೀನ ಕಾಯ್ದೆಯಲ್ಲಿ ಇವತ್ತು ಇದೆ. ಹಾಗಾಗಿ ಅದರ ಪ್ರಕಾರ ನಾವು ಯಾರು ಅಲ್ಲೇ ಮನೆ ಕಟ್ಕೊಂಡು ಇದುವರೆಗೂ ನೀರು ಬರಲಿಲ್ಲ. ಇವತ್ತು ಈ ಸರಿ ಅಷ್ಟು ಮಳೆ ಬಂತು, ನೀರು ತುಂಬಿತು, ಆದರೂ ಸಹ ಬರಲಿಲ್ಲ. ಅರವತ್ನಾಲ್ಕು ವರ್ಷದಿಂದ ಒಂದು ಹನಿನೂ ಸಹ ಡ್ಯಾಮಿನ ನೀರಾಗಲಿ ಪ್ರಾಜೆಕ್ಟಿನ ನೀರು ಈ ಮನೆಗಳಿಗೆ ಬಂದಿಲ್ಲ. ಸುಮಾರು ಹದಿನೈದು ಸಾವಿರ ಕುಟುಂಬಗಳಿದೆ. ಸಾಗರ ತಾಲೂಕು ಹೊಸನಗರ ನಗರ ಭಾಗದಲ್ಲಿ ಇದೆ. ಕಾಗೋಡು ತಿಮ್ಮಪ್ಪನವರು ವಿಧಾನಸಭಾ ಅಧ್ಯಕ್ಷರಾದಾಗ, ಕಂದಾಯ ಮಂತ್ರಿಗಳಾದಾಗ ಜನ ಇದ್ರ ಬಗ್ಗೆ ಮನವಿ ಸಲ್ಲಿಸಿದ್ರು. ಅವಾಗ ಕಾಗೋಡು ತಿಮ್ಮಪ್ಪನವರು ಇದನ್ನು ಈ ಭೂಮಿಯನ್ನು ಕೈ ಬಿಡೋದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಒಂದು ಪ್ರಸ್ತಾವನೆ ರಾಜ್ಯ ಸರ್ಕಾರಕ್ಕೆ ಕಳಿಸಿ ಅಂತ ಹೇಳಿ ಆದೇಶ ಮಾಡಿದ್ರು. ಆ ಆದೇಶದ ಪ್ರಕಾರ ಹೊಸನಗರ ತಹಸೀಲ್ದಾರರು, shivamogga ತಹಸೀಲ್ದಾರರು ಅದನ್ನು ಪ್ರತಿ ಮನೆದು ಸರ್ವೆ ಮಾಡಿ, ಭೂಮಿಯನ್ನು ಸರ್ವೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೆ ಪಿ ಸಿಗೆ ಅದನ್ನು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ, ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದು.